ನಮಸ್ಕಾರ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಮ್ಮ ಮನೆ ಪಕ್ಕದ ಮನೆಯವರು ಟಿ ವಿಯಲ್ಲಿ ಮೂವತ್ತು ಅಡಿ ಅನಕೊಂಡ ಹಾವು ತೋರಿಸಿದ್ರಂತೆ. ಹೋಗ್ಬಿಡ್ ಹೋಗಲಿ ಬಿಡಿ, ನಾನಂತೂ ನೋಡೋಕ್ಕಾಗಿಲ್ಲ. ನಮ್ಮ ಟಿ ವಿ ಇಪ್ಪತ್ತು ಇಂಚಿನ ಮಾತ್ರ. ಹುಡುಗಿಗಿಂತ ಅವರಮ್ಮ ಚೆನ್ನಾಗಿದ್ದಾರೆ ಅಂದರೆ ಸಂತೂರ್ ಸೋಪ್ ಯೂಸ್ ಮಾಡ್ತಿರಬೇಕು. ಹುಡುಗರು ಹುಡುಗಿರೆಲ್ಲ ವಿಡಿಯೋ ಎಡಿಟ್ ಮಾಡೋದಕ್ಕೆ ಐದು ಸಾವಿರ ತಗೊತಾರಂತೆ. ನಿಮ್ಗೆ ನಾಚಿಕೆ ಆಗಬೇಕು. ನನಗೊಂದು ಐವತ್ತು ರೂಪಾಯಿ ಕಡಿಮೆ ಮಾಡಿಕೊಡಿ ನೋಡಿ. ಈ ಬೈಕ್ಗಳಿಗೆ ಯಾವಾಗ ಸೆಲ್ಫ್ ಸ್ಟಾರ್ಟರ್ ಬಂತೋ ಈ ಸೊಳ್ಳೆ ಕಾಲ್ನಂಥವ್ರು ಕೂಡ ಬುಲೆಟ್ ಓಡಿಸೋರಾಗ್ಬಿಟ್ರು. ಅಕ್ಕ, ಮಗು ನೋಡೆ ಅಳ್ತಾ ಇದೆ. ನಿನ್ಗೆ ಎಷ್ಟು ಸತಿ ಹೇಳಿದ್ದೀನಿ ಬ್ಯೂಟಿ ಪಾರ್ಲರಿಂದ ಬಂದು ಮಗುನ ಮಾತಾಡಿಸ್ಬೇಡ ಅಂತ. ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೊಬೇಕು. ನಮ್ಮನೆ ಪಕ್ಕದವರು ನಮ್ಮಮ್ಮನ ಸೈಲೆಂಟ್ ಸಿಸ್ಟರ್ ಸೈಲೆಂಟ್ ಸಿಸ್ಟರ್ ಅಂತ ಕರೀತಾರೆ. ಯಾಕಂದರೆ ಅವ್ರಿಗೆ ಕನ್ನಡ ಮಾತಾಡೋಕ್ಕೆ ಬರಲ್ಲ. ನಮ್ಮಮ್ಮ ಹೆಸರು ಶಾಂತಕ್ಕ, ಅದಕ್ಕೆ ಸೈಲೆಂಟ್ ಸಿಸ್ಟರ್ ಅಂತ ಕರೆಯೋಕೆ ಹೇಳಿದ್ದೀವಿ. ಕೋಳಿ ಕಾಲು ಯಾಕೆ ಚಿಕ್ಕದಾಗಿರುತ್ತೆ, ಉದ್ದವಾಗಿರಲ್ಲ ಅಂದರೆ ಮೊಟ್ಟೆ ಬೀಳುತ್ತೆ ಅಲ್ವಾ, ಒಡೆದೋಗುತ್ತೆ ಅಂತ ಚಿಕ್ಕದಾಗಿ ದೇವರು ಕೊಟ್ಟಿರೋದು. ನಾನು ಇಂಗ್ಲೀಷ್ ಮಾತಾಡಿದ್ರೆ ಎಲ್ಲರೂ ಸೈಲೆಂಟಾಗಿ ಕೂತ್ಬಿಡ್ತಾರೆ. English English English. ನಾನು ಇಂಗ್ಲೀಷ್ ಮಾತಾಡೋದ್ರಲ್ಲಿ ಫಸ್ಟ್. ನನ್ನ ಹೆಸರು ಸೈಲೆಂಟ್ ಸಿಸ್ಟರ್. ಕನ್ನಡದಲ್ಲಿ ನನ್ನ ಹೆಸರು ಹೇಳ್ಬೇಕಂದ್ರೆ ಶಾಂತಕ್ಕ.